ಬಂಧುಗಳೇ ನಮಸ್ಕಾರ. ಕನ್ನಡ ವೃತ್ತಿ ರಂಗಭೂಮಿ ಇತಿಹಾಸದಲ್ಲಿ ಒಂದು ದೊಡ್ಡ ಕಂಪನಿಯ ಹೆಸರನ್ನು ನಾವು ನೆನಪಿಸಿಕೊಳ್ಳಬೇಕು. ಬದಾಮಿ ತಾಲೂಕಿನ ಸುಳ್ಳ ಅಂತ ಪುಟ್ಟ ಊರಿನಲ್ಲಿರುವ ದೇಸಾಯರು ಹುಟ್ಟು ಹಾಕಿದ ಶ್ರೀಶೈಲ ಮಲ್ಲಿಕಾರ್ಜುನ ನಾಟ್ಯ ಸಂಘ ತನ್ನದೇ ಆದ ವೈಭವಯುತ ಸಜ್ಜಿಕೆ, ರಂಗ ಸಜ್ಜಿಕೆ, ಅದ್ಭುತವಾದ ಪೌರಾಣಿಕ ನಾಟಕಗಳು, ನಟ ಅಭಿನಯ ಎಲ್ಲ ಕಾರಣಗಳಿಂದ ಬಹಳ ದೊಡ್ಡ ಹೆಸರು ಅನ್ನು ಉಂಟು ಮಾಡಿ ಅನೇಕ ದಾಖಲೆಗಳನ್ನು, ದಾಖಲೆಯ ಪ್ರದರ್ಶನಗಳನ್ನು ಮಾಡಿದಂಥ ಮಾಡಿದ ನಾಟಕ ಕಂಪನಿಯನ್ನು ಕಟ್ಟಿದವರು ಸುಳ್ಯದ ದೇಸಾಯರ ಮನೆತದ ದೇಸಾಯರಾದ ಮಲ್ಲನಗೌಡ ದೇಸಾಯಿಯವರು. ಅವರು ಕ ಅವರು ಕಟ್ಟಿದ ಶ್ರೀಶೈಲ ಮಲ್ಲಿಕಾರ್ಜುನ ನಾಟಕ ನಾಟ್ಯ ಸಂಘದ ಬಗ್ಗೆ ಅನೇಕ ಮಾಹಿತಿಗಳನ್ನು ಕಲೆ ಹಾಕುವ ಪ್ರಯತ್ನವನ್ನು ಇವತ್ತಿನ ಸಂಚಿಕೆ ಹಿಡಿದು ಬರುವ ಸಂಚಿಕೆಗಳಲ್ಲಿ ಮಾಡ್ತಾ ಇದ್ವಿ. ಅದರ ಮೊದಲ ಅಂಗವಾಗಿ ಆ ಕಂಪನಿಯ ಮಾಲೀಕರಾದ ಮಲ್ಲನಗೌಡ ದೇಸಾಯರ ಇವತ್ತಿನ ತಲೆಮಾರಿನವರಾದ ನವೀನ್ ದೇಸಾಯಿಯವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರಿಂದ ಒಂದಿಷ್ಟು ಮಾಹಿತಿಗಳನ್ನು ಪಡೆದುಕೊಳ್ಳೋಣ. ನವೀನ್ ಜಿ, ಏನಿದು ನಾಟಕ ಕಂಪನಿ, ಯಾವಾಗ ಸ್ಟಾರ್ಟ್ ಆಯಿತು?
ಸರ್, ಇದು ನೈನ್ಟೀನ್ ಸಿಕ್ಸ್ಟಿ ಒನ್ ಹತ್ತೊಂಬತ್ತು ನೂರ ಅರವತ್ತೊಂದರಾಗೆ ಫಸ್ಟ್ ಅವರು ಇಲ್ಲಿ ಸ್ಕೂಲಲ್ಲಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು.
ಪ್ರಾರಂಭ ಮಾಡಿದ್ದು ಮಲ್ಲನಗೌಡ ದೇಸಾಯಿ.
ಮಲ್ಲನಗೌಡ ದೇಸಾಯಿ ಅವ್ರಿಗೆ ಒಂದು ಹಾಬಿ ಅದು, ಹುಡುಗರು ಸ್ಕೂಲ್ನಾಗ ನಾಟಕ ಮಾಡೋದು ಇದನ್ನು ಮಾಡೋದು ಅಂಥೇಳಿ ಅವ್ರಿಗೆ ಒಂದು ಹಾಬಿ ಇತ್ತದು. ಅವ್ರು ಓದ್ಬೇಕಾದ್ರೆ ಅದನ್ನೇ ಅವರು ಇಲ್ಲಿ ಕಲ್ಮಠ ಅಂತ ಹೇಳಿದೆ ಸರ್, ಅಲ್ಲಿದ್ದ ಸ್ಟಾರ್ಟ್ ಮಾಡಿದರು ಫಸ್ಟು. ಆ ಸ್ಟಾರ್ಟ್ ಮಾಡಿಂದೆ ಮುಂದೆ ಅದನ್ನೇ ಬೆಳೆಸ್ಬೇಕಂತೇಳಿ ಅವ್ರ ತಲೆಯಲ್ಲಿ ಬಂತು. ಅದನ್ನು ಒಂದೊಂದು ಆ್ಯಸ್ ಎ ಹಾಬಿ ಅಂತೇಳಿ ನಾನು ಮಾಡ್ಬೇಕಿದ್ರೆ ಒಂದು ದೊಡ್ಡದೊಂದು ಮಾಡ್ಬೇಕು ನಂದು ಕಂಪ್ನಿ ಹೆಸರು ಅಂತೇಳಿ. ಸೊ ಫಸ್ಟ್ ನಾಟಕ ಇವರು ಸ್ಟಾ ಮಾಡಿದ್ದೇ ಕಿತ್ತೂರು ಚೆನ್ನಮ್ಮ ನಾಟಕ ಬೈಲುಂಗಲಲ್ಲಿ ಹಾಕಿದರು ಸರ್. ಎಚ್ ಪಿ ಸರೋಜಾದೇವಿ ಅವರು ಅದಕ್ಕೆ ಚೆನ್ನಮ್ಮ ಪಾರ್ಟ್ ಮಾಡಿದ್ದು. ಆ ಮನೆಯಲ್ಲಿ ನಮ್ಮದೇ ಕುದುರೆ ಇತ್ತು, ಆ ಕುದುರೆನೇ ಅಲ್ಲಿ ಇದನ್ನು ತೊಗೊಂಡು ಅಲ್ಲಿ ಇದನ್ನು ಮಾಡಿ ಅಲ್ಲಿ ಸೂಪರ್ ಅಂದ್ರೇನು ಸೂಪರ್, ಅಷ್ಟೊಂದು ಹಿಟ್ಟಾಗಿ ಹೋಯ್ತು ಸರ್ ಅದು. ಹಿಟ್ಟಾದ್ಮ್ಯಾಗ ಅದು ಮುಂದೆ ಅಲ್ಲೇ ಅದು ಬೆ ಉರಿ ಹತ್ತಿ ಬೆಂಕಿ ಹತ್ತಿ ಸುಟ್ಟೋಯ್ತು ಸರ್ ಅದು. ಸೊ ಸುಟ್ಟು ಹೋದ್ಮ್ಯಾಗೆ ಅವರು ಮತ್ತೆ ತಲೆ ಕೆಡಿಸ್ಕೊಳ್ಳಿಲ್ಲ, ಆಗಿದೆ ಅದು ಬಿಡು ಅಂತೇಳಿ ಮತ್ತೆ ತಿರ್ಗಾ ಅಗೇನ್ ಇಮಿಡಿಯೇಟಾಗಿ ಮತ್ತೆ ಒಂದು ವಾರದಲ್ಲಿ ಮತ್ತೆ ರೆಡಿ ಮಾಡಿದರು ಒಂದು ಹೊಸ ಕಂಪ್ನಿ. ಸೊ ಹೀಗಾಗಿ ಅವ್ರದ್ದು ಪ್ರಾರಂಭ ಬೆಳೀತು ಸರ್ ಅವ್ರದ್ದು. ಅಲ್ಲಿಂದ ಹಾಗೆ ಬೆಳೀತಾ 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 ಬೆಳೆಸ್ಕೊಂಡೇ ಹೋದರು ಸರ್. ಎಲ್ಲ ಒಳ್ಳೆ ಒಳ್ಳೆ ನಟಗಳು ಸಿನಿಮಾ ಇದರಲ್ಲಿದ್ದವರು, ಸುದರ್ಶನ್ ಅವರಿದ್ದರು, ಆಮೇಲೆ ಎಚ್ ಪಿ ಸರೋಜಾದೇವಿ ಅವರು, ನರಸಿಂಹರಾಜು ಅವರು, ತೂಗುದೀಪ ಶ್ರೀನಿವಾಸ ಅವರು ಅವ್ರ ತ ಅವರಿದ್ದರು.
ನರಸಿಂಹರಾಜು
ಆಮೇಲೆ ಕಲ್ಪನಾ ಅವರು ಬಂದಿದ್ದರು ಸರ್. ಅದಕ್ಕೆ ಮಾಡ್ಬೇಕಂತೇಳಿ ಎಲ್ಲ ಫೈನಲೈಸ್ ಆಗಿ ಎಲ್ಲ ಆಗಿ ಹೋಗಿತ್ತು. ಅದು ಇವರು ಗುಡಿಗೇರಿ ಬಸವರಾಜ್ ಅವರು ಅದಕ್ಕೆ ಸ್ವಲ್ಪ ಅಡೆತಡೆ ಮಾಡಿ ಅವ್ರನ್ನ ನಮ್ಮ ಕಂಪ್ನಿಯಿಂದನೇ ಇದನ್ನು ಮಾಡಿದ್ದಾರೆ ಸರ್ ಅವ್ರನ್ನ. ಆವಾಗ ಅವರು ಬರಲಿಲ್ಲ ತಿರ್ಗಾ ನಮ್ಮ ಕಂಪ್ನಿಗೆ ಅವರು.
ಯಾವ್ಯಾವ ನಾಟಕಗಳನ್ನು ಆಡ್ತಿದ್ರು ನಿಮ್ಗೆ ನೆನಪಿರೋ ಹಾಗೆ?
ಸರ್, ನನಗೆ ನೆನಪಿರೋದು ಕಿತ್ತೂರು ಚೆನ್ನಮ್ಮಂದು, ಸಿಂಧೂರು ಲಕ್ಷ್ಮಣ, ಆಮೇಲೆ ಮುಂತಾದವು ಯಾವ್ಯಾವ ಇದಾವೆ ಸರ್. ನನಗೂ ಅಷ್ಟೊಂದು ಇವೆರಡು ಅಷ್ಟೊಂದು ಸ್ವಲ್ಪ ಜಾಸ್ತಿ ನನಗೆ. ಸಂಗೊಳ್ಳಿ ರಾಯಣ್ಣಂದು ಆಗಿದೆ, ಆಮೇಲೆ ಹೇಮರೆಡ್ಡಿ ಮಲ್ಲಮ್ಮಂದು ಆಡಿದ್ದಾರೆ, ಆಮೇಲೆ ಇದಾವೆ ಸರ್ ಇನ್ನೂ ಇದಾವೆ ಅದು
ನಾಟಕ ಅಂದರೆ ಸಿಂಧೂರ್ ಲಕ್ಷ್ಮಣ,
ಸಿಂಧೂರು ಲಕ್ಷ್ಮಣ, ಆಮೇಲೆ ಕಿತ್ತೂರು ಚೆನ್ನಮ್ಮ ಸರ್, ಚೆನ್ನಮ್ಮಂದು, ಸಂಗೊಳ್ಳಿ ರಾಯಣ್ಣ ಆಮೇಲೆ ತರ್ಡ್ ಸರ್.
ಚಿನ್ನಮ್ಮ, ಸಂಗೊಳ್ಳಿ ರಾಯಣ್ಣ ಅಂದರೆ ಹ್ಞೂ ಹ್ಞೂ
ಈ ಥರ ಎಲ್ಲ ಇವರು ಮಾಡ್ತಾ ಮಾಡ್ತಾ ನೋಡಿದ್ದೀನಿ ಸರ್, ನೆನಪಿದೆ.
ಹೇಗೆ ನೀವು ನಾಟಕ ಕಂಪನಿ ನೋಡಿದ್ದೀರಿ ಅದು ನೆನಪಿದೆ. ಹೇಗೆ ಸ್ಟೇಜ್ ಹೇಗಿರ್ತಿತ್ತು ಅಂದ್ರೆ
ಏ ಸ್ಟೇಜ್ ಏನು ಸರ್, ಒಂದು ರಿಯಾಲಿಟಿನೇ ಹೆಂಗೆ ಇದನ್ನು ಮಾಡಬೇಕು, ನ್ಯಾಚುರಲ್ ಎಷ್ಟು ಸಾಧ್ಯ ಆಗುತ್ತೆ ನ್ಯಾಚುರಲ್ ತೋರಿಸ್ತಿದ್ರು ಸರ್. ನ್ಯಾಚುರಲ್ ಎಲ್ಲ ಸ್ಕ್ರೀನಿಂಗ್ ಆಯಿತು, ಆಮೇಲೆ ಮ್ಯೂಸಿಕ್ ಸಿಸ್ಟಮ್ ಆಯಿತು, ಆಮೇಲೆ ಆ್ಯಕ್ಟರ್ಸ್ ಅವ್ರದ್ದು ಏನು ಆ್ಯಕ್ಟಿಂಗ್ ಇದು ಏನಿತ್ತಲ್ಲ, ಎಷ್ಟು ನ್ಯಾಚುರಲಿಟಿ ಕೊಡಬೇಕು ಅಷ್ಟೊಂದು ನ್ಯಾಚುರಲ್ ಮಾಡ್ತಿದ್ರು ಸರ್.
ಅಲ್ಲಿನ ಪರಿಕರಗಳು ಸಾಗವಾನಿ ಎಲ್ಲ ಇರ್ತಿದ್ವು ಅಂತ ಕೇಳಿದ್ದೆ.
Yes, complete sir, complete ಸಾಗೋನಿ. ಒಂದು ಸ್ಟೇಜ್ ಇದನ್ನು ಶೆಡ್ ಹಾಕೋ ಇಲ್ಲಿಂದ ಹಿಡಿದು ಫ್ರೇಮಿಂಗು ಇವು ಎಲ್ಲ ಎಲ್ಲ ಕಂಪ್ಲೀಟ್ ಸಾಗೋನಿ ಸರ್. ಸಾಗೋನಿ ಬಿಟ್ಟರೆ ಬೇರೆ ಯಾವುದ್ರಲ್ಲೂ ಮಾಡಿಸ್ತಿರಲಿಲ್ಲ. ಸ್ಕ್ರೀನು, ಪಿಂಟ್ ಪೇಂಟಿಂಗ್ಸು ಅವನ್ನೆಲ್ಲ ಪರದೆ ಇದನ್ನೆಲ್ಲ ಮಾಡಿಸೋದು, ಸ್ಕ್ರೀನಿಂಗ್ಸ್ ಎಲ್ಲ they are all frames ಎಲ್ಲ ಎಲ್ಲ ಸಾಗೋನಿ ಇದೆ ಸರ್.
ಮತ್ತು ಸ್ಟೇಜ್ ಮೇಲೆ ಪ್ರಾಣಿಗಳನ್ನು, ಕುದುರೆ ಅವನ್ನೆಲ್ಲ ಬಳಸಿ
ಹಾಂ, ಕುದುರೆ ಆನೆ ಸರ್ ಕಂಪಲ್ಸರಿನೇ ಇರ್ತಿತ್ತು ಸರ್.
ಆನೆ ನಿಮ್ಮ ಮನೆತನದಲ್ಲಿ ಯಾವಾಗೂ ಇರ್ತಿದ್ದಂಥ ಒಂದು ಇರ್ತಿತ್ತು.
ಹೌದು ಸರ್, ಇರ್ತಿತ್ತು ಸರ್.
ಸೊ ಅದನ್ನೇ ನಾಟಕ ಕಂಪನಿಗೆ ಬಳಸ್ತಾರೆ.
ನಾಟಕ ಕಂಪ್ನಿಗೆ ಬಳಸಿದರು ಸರ್ ಅದನ್ನು ಮುಂದೆ. ಕುದುರೆನೂ ಮನೇಲಿ ಇರ್ತಿತ್ತು ಯಾವಾಗಾದರೂ. ಸೊ ಅದನ್ನು ಮುಂದೆ ಕಿತ್ತೂರು ಚೆನ್ನಮ್ಮ ನಾಟಕಕ್ಕೆ ಅದನ್ನು ಬಳಸಿದರು. ಸಿಂಧೂರು ಲಕ್ಷ್ಮಣ ಇದರೊಳಗೆ ಆನೆ ಬಳಸ್ತಾಯಿದ್ರು. ಸೊ ಹೀಗಾಗಿ ಅದು ಕಂಟಿನ್ಯೂ ಅವು ಜೊತೆಗೇ ಇರ್ತಿದ್ವು ಸರ್ ಅಲ್ಲಿ ನಾಟಕ ಕಂಪ್ನಿಗೆ. ಅಲ್ಲೇ ಕ ಇಲ್ಲಿಂದನೇ ಹೊರಟೋಗಿ ಅಲ್ಲೇ ಎಲ್ಲಿ ಜಯಂತಿ ಅಂತೇಳಿ ಸರ್, ಜಯಂತಿ ಅದು ತೀರ್ಕೊಂತು ಸರ್.
ಆನೆಯ ಹೆಸರೇನು ಹೇಳ್ತಾ ಇದ್ರಿ ಆಗಲೇ?
ಅದು ಗುಲ್ಬರ್ಗ ಅಲ್ಲಿಂದ ಬರ್ಬೇಕಾದ್ರೆ ಬಂದು ಊರಿಗೆ ಮುಟ್ತದು, ಮುಟ್ಟಿ ಮುಟ್ಟಿದ ಮೇಲೆ ಸ್ವಲ್ಪ ಏನೋ ಹೆಲ್ತ್ ಇಶ್ಯೂ ಆಗಿ ಅದು ತೀರ್ಕೊಂತು. ಅವ್ರದ್ದು ಇದು ಇಲ್ಲೇ ಇದೆ ಸರ್, ಸಮಾಧಿ ಇಲ್ಲೇ ಇದೆ, ವಾಡೆ ಮಾಡಿದೆ ಸರ್.
ಆ ವಾಡೆ ಮುಂದೆ ಮುಂಭಾಗದಲ್ಲಿನೇ.
ಮನಿ ಲಕ್ಷ್ಮಿ ಅದನ್ನು ಹೊರಗಡೆ ಕಳಿಸ್ಬಾರ್ದು ಅಂತೇಳಿ ಸೊ ಇಲ್ಲೇ ವಾಡೆ ವಾಡೆದಾಗೆ ಮಾಡಿದರು ಸರ್ ಅದು. ಸೊ ಅದು ಅದಾದ್ಮೇಲೆ ಇನ್ನೊಂದು ಎರಡನೇದು ತಂದು ಸರ್. ಇನ್ನೂ ಅವಾಗ ನಾಟಕ ಕಂಪ್ನಿ ರನ್ನಿಂಗ್ ಇತ್ತು, ಮತ್ತು ಅಗೇನು ಎರಡನೇದು ತೊಗೊಂಬಂದರು. ಆ ಎರಡನೇದು ತೊಗೊಂಬಂದು ಸುಮಾರು ಅಲ್ಲಿ ಎಷ್ಟೋ ವರ್ಷ ಇತ್ತು ಸರ್ ಅದು. ನಾಟಕ ಕಂಪ್ನಿಯಲ್ಲಿ ಹೋಗೋದು ಬರೋದು ಎಲ್ಲ ಮಾಡ್ತಿತ್ತು. ಆಮೇಲೆ ಏಯ್ಟಿ ಫೈದಲ್ಲಿ ಕ್ಲೋಸ್ ಮಾಡಿದ್ರಲ್ಲ ಸರ್, ಇದು ನಾಟಕ ಕಂಪ್ನಿ ಕ್ಲೋಸ್ ಮಾಡಿದರು. ಕ್ಲೋಸ್ ಮಾಡಿದ ತಕ್ಷಣ ಅದು ಮತ್ತೆ ಮುಂದೆ ಇಲ್ಲೊಂದು ಆರೇಳು ವರ್ಷ ಇಲ್ಲೇ ಇತ್ತು ಆನೆ. ಅದನ್ನು ಮಾವುತ ಅದನ್ನು ನೋಡೋವನು ಸತ್ತೋದ. ಸೊ ಅದನ್ನು ಏನು ಮಾಡಿದರು ಅಜ್ಜವರು, ಇದನ್ನು ಏನು ಇಟ್ಕೊಂಡು ಏನು ಮಾಡೋದು ಅಂತೇಳಿ ಗದಗ ತೋಂಟದಾರ್ಯ ಮಠ ಇದೆಯಲ್ಲ ಸರ್, ಅವ್ರಿಗೆ ದಾನ ಮಾಡಿದ್ರು ಅದನ್ನು.
ಸುಮಾರು ಎಷ್ಟು ವರ್ಷ ನಾಟಕ ಕಂಪನಿ ನಡೆಸಿದ್ದೀವರು?
ಸರ್ ಸಿಕ್ಸ್ಟಿ ಒನ್ಲಿಂದ ನೋಡಿ sir, sixty one to eighty five ರನ್ನಿಂಗ್ ಇತ್ತು.
sixty ಒನ್ನಿಂದ eighty five ತನೂ ರನ್ನಿಂಗ್ ಇತ್ತು. ಎರಡು ಸಲ ಸುಟ್ರೂ
ಎರಡು ಸಲ ಸರ್, ನಾನು ಒಂದು ಐದು ಆರು ಸಲ ಸುಟ್ಟಿದೆ ಸರ್.
ಸುಟ್ಟಿತ್ತು. ಓಕೆ.
ಬನಶಂಕರಿ ಜಾತ್ರೆಯಲ್ಲಿ ಎರಡು ಸಲ ಸರ್, ಬೈಲುಂಗಲ್ದಲ್ಲಿ, ಆಮೇಲೆ ಇನ್ನೊಂದು ಎರಡು ಮೂರು ಯಾವ ಊರು ಅಷ್ಟೊಂದು ನೆನಪಿಲ್ಲ ಸರ್. ಐದು ಆರು
ಯಾಕೆ ಮೇಲಿಂದ ಮೇಲೆ ಬೇರೆ ಕಂಪನಿಗಿಂತನೂ ಸುಳ್ಯದ ದೇಸಾರ್ ಕಂಪನಿಗೆ ಯಾಕೆ ಬೆಂಕಿಗೆ ಅನಾಹುತಿ ಆಗ್ತಿತ್ತು?
ಸರ್ ಅದು ಏನು ಅಂತೇಳಿ ನಾನು ಹೆಂಗೆ ಹೇಳಲಿ ಸರ್, ಬಟ್ ಒಂದು ಸ್ವಲ್ಪ ಜನ ಹೇಳ್ತಿದ್ರು ಅದು ಇಲ್ಲ, ಇವ್ರದ್ದು ಕಂಪ್ನಿ ನಂಬರ್ ಒನ್ ಕಂಪ್ನಿ, ಇದು ನಡಿಬಾರ್ದು ಅಂಥೇಳಿ ಆ ಕಾರಣಕ್ಕೂ ಮಾಡಿದ್ದಾರೆ ಅಂತೇಳಿ.
ಬೇರೆ ಕಂಪನಿಯವರು ಅಸೂಯೆ ಭಾವನೆ ಅದು.
ಹಾಂ, ಫಿಲ್ಮ್ ಕ ಇವರು ಫಿಲ್ಮ್ ಥಿಯೇಟರ್ದವ್ರು ಅವರು ಕೂಡ ಮಾಡಿಸಿದ್ದಾರೆ ಅಂತ ಹೇಳಿ ಸರ್. ಈ ಬನಶಂಕರಿಯಲ್ಲಿ ಸುಟ್ಟಿತ್ತಲ್ಲ ಸರ್, ಇಲ್ಲಿ ಸಿಂಧೂರ್ ಲಕ್ಷ್ಮಣಪ್ಪ ನಾಟಕ ಕಂಪ್ನಿನೇ ಸುಟ್ಟಿದ್ದು ಸರ್ ಅದು.
ಅಷ್ಟಿದ್ರೂ ದೇಸಾಯರು ಅಧೈರ್ಯಗೆಡಲಿಲ್ಲ.
ಇಲ್ಲ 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 ಸರ್, ಬಿ ಬಿಡಲೇ ಇಲ್ಲ ಅವರು.
ನಾಲ್ಕೈದು ಸಲ ಸುಟ್ರು ಮಾಡಿ
ಹ್ಞೂ ಆಗಲೇ ಹ್ಞೂ ಮತ್ತೊಂದು ಹೊಸದು. ಮತ್ತು ಯಾರವರೇ ಬೇರೆ ಕಂಪ್ನಿಗಳು ಯಾವರೇ ಮಾರವಿದ್ವು ಅಂದರೆ ನಡೀಲಾರ್ದು ಅವನು ಎಲ್ಲ ಕ ಪರ್ಚೇಸ್ ಮಾಡಿಬಿಡ್ತಿದ್ರು ಅವರು. ಆ್ಯಸ್ ಎ ಸ್ಟಾಕ್ ಸಾಮಾನು ಸರ್ ಇಟ್ಕೊಂಡ್ಬಿಡೋದು, ಆ ಥರ ಮಾಡ್ತಿದ್ರು ಇವರು. ಇದು ಒಟ್ಟೆ ಅದು ಹಿಂಗೆ ಸುಟ್ಟಿದೆ ನಮ್ಮದು, ಇಷ್ಟು ಸಲ ಕಂಪ್ನಿ ಸುಟ್ಟಿದೆ, ಇಷ್ಟು ಆಗಿದೆ, ಇಷ್ಟು ಸಲ ಇದು ನಮಗೆ ಅದು ತ್ರಾಸ ಮಾಡ್ತಾರೆ ಅಂತ ಯಾವತ್ತೂ ಅವ್ರು ಅನುಕೂಲ ಇಲ್ಲ. ಇಮ್ಮಿಡಿಯೇಟಾಗಿ ಮತ್ತೆ ಒಂದು ವಾರ ಹದಿನೈದು ದಿವಸದಾಗೆ ರೆಡಿನೇ ಕಂಪ್ಲೀಟ್ ಶ ಮತ್ತೆ ಹೊಸದೇ, ಯಾವುದು ಹಳೇದನ್ನು ಆ ಸುಟ್ಟಿರೋದು ಹೊರಗೆ ಹೋಗಿದ್ದು ಒಟ್ಟು ಹೊಸದು ಸಾಗವಾನಿ ಕಟ್ಟಿಗೆ ಎಲ್ಲ ಫ್ರೇಮ್ಸು ಇದನ್ನೆಲ್ಲ ತ ಕಂಬಗಳು ಏನೇ ಬಂದರೂ ಎಲ್ಲ ಕಂಪ್ನಿ ಸಾಗವಾನಿ ಕಟ್ಟಿಗೆನೇ ಸರ್.
ಆ ಬೈಲೊಂಗೆಲ್ಲ ಸುಟ್ಟಾಗ ಹಿಂಗೆ ನೋಡಿ ಮಾಡ್ತಾರೆ.
ಸುಧೀರ್ ಅವರು ಇದ್ದರು, ಅವರು ಏಯ್ಟೀಸ್ನಲ್ಲಿ ಬಿಟ್ಟು ಹೋದರು ಸುಧೀರ್ ಅವರು. ಆಮೇಲೆ ಹನುಮಂತಪ್ಪ ನಾಯಕರ್ ಅಂತೇಳಿ
ನಿಮ್ಮಲ್ಲಿ ಬಿಟ್ಟು ಸುಧೀರ್ ಅವ್ರು ನಿಮ್ಮಲ್ಲಿ ಬಿಟ್ಟು ಹೋದ್ಮೇಲೆ ಫಿಲ್ಮ್ ಇಂಡಸ್ಟ್ರಿ ಪ್ಲಸ್ ಇವರು ಗುಡಿಗೇರಿ ಬಸವರಾಜ್ ಅವ್ರ ಕಂಪ್ನಿ ಒಳಗೆ ಮಾಡ್ಲಿಕ್ಕೆ ಆಮೇಲೆ ಅಷ್ಟು
ಆ ಫಿಲಮ್ ಇಂಡಸ್ಟ್ರಿಗೆ ಹೋದ್ರು ಸರ್. ಎಸ್, ಹಾಂ, ಆಮೇಲೆ ಅಲ್ಲಿ ಹೋದರು ಸರ್ ಐನಗೌಡವರು, ಸುಧೀರು, ಆಮೇಲೆ ಅಲ್ಲಿ ಐನಗೌಡ ಇದಕ್ಕೆ ಇದು ಗುಡಿಗೇರಿ ಬಸವರಾಜ್ ಅವರ ಕಂಪ್ನಿಗೆ ಹೋದರು ಸರ್ ಅವರು.
ಗುಡಿಗೇರಿ ಬಸವರಾಜ್ ಅವ್ರ ಕಂಪ್ನಿ.
ಅದು ಹಂಗಾಗಲಿಲ್ಲ ರೀ.
ಮತ್ತೆ ಈ
ಇವ ನೀನು ಬಣ್ಣ ಬಡ್ಕೊಂಡದ ಕರೆ ನೀನು ಗುಂಡು ಹಾಕ್ತಾನಂತವ.
ಹ್ಞೂ
ಇಲ್ಲಿಂದ ಒಂದು ಟ್ಯಾಕ್ಟ್ರ್ ಮಂದಿ ಹೋದ್ವಿ ನಾವು.
ಹ್ಞೂ
ಸ್ಟಾರ್ಟ್ ಆಗೋ ಮುಂದೆ ಗದಗ್ಗೆ ಬರಲಿಲ್ಲ ರವ, ಗುಡಿಗೇರಿ ಬರಲಿಲ್ಲ. ಗುಡಿಗೇರಿನ ತೊಗೊಂಬಂದ್ರಿ ಇವರು ಇದಕ್ಕೆ ಸುಧೀರನ್ನ.
ಸುಧೀರ್ ಕಂಪನಿ
ಹಾಂ, ಆದ್ರೆ ಐನ್ಗೋಣನ್ ತೆಳಗ್ರಿ ಅವರು ಪಾಠ ಮಾಡಕ್ಕೆ. ಸುಧೀರ ಆಳು ಬರ್ತಿದ್ದು ಖರೆ.
ಐನಗೌಡರು was excellent sir, beautiful.
ಅವ ಒಂದು
Sindoor Lakshmana, ಇವ್ರ ಹೆಸರು ಹೇಳಿದಲ್ಲ ಇನ್ನೊಬ್ರದ್ದು, ಅಲ್ಲ ಅಲ್ಲ ಸಿಂಧೂರ್ ಲಕ್ಷ್ಮಣ ಕನ್ನಡದಾಗ ಮಾಡ್ತಿದ್ರಲ್ಲ ಸುದರ್ಶನ್ ಸರ್,
ಸುಧೀರ್ ರೀ,
Sudeep Singh Sudarshan.
Sudarshan
Sudarshan sir ಅವ್ರಾದ್ಮ್ಯಾಗ ಐನಗೌಡ ಬಂದರು ಸರ್.
ಸೊ ಸುದರ್ಶನ್ ಸಿಂಧು ಲಕ್ಷ್ಮಣ ಪಾತ್ರ ಮಾಡ್ತಿದ್ರು.
ಏ ಮಾಡಿದ್ರು ಸರ್, ಫಸ್ಟ್ ಸ್ಟಾರ್ಟ್ ಮಾಡಿದ್ರೆ ಅವರೇ ನಮ್ಮ ಕಂಪ್ನಿ,
ಮಾಡಿದ್ರು. ಇಬ್ರು ಗಣ ಐತಿ ಕೂಡ, ಸುದರ್ಶನ ಶೈಲೇಶ್ವರ ಇಬ್ಬರು ಬಂದಿದ್ದರು,
ಇಬ್ಬರು ಮಾಡ್ತಾ ಇದ್ರು.
ಇಬ್ಬರು ಮಾಡ್ತಿದ್ರು ಸರ್.
ಇಬ್ಬರು ಮಾಡ್ತಿದ್ದರು ರೀ.
ಆಮೇಲೆ ಉಮಾಶ್ರೀ ಅವರು ಇದ್ದರು ಸರ್, ಅವರು ಇಲ್ಲಿಂದನೇ ಸ್ಟಾರ್ಟ್ ಮಾಡಿದ್ದು ಅವ್ರ ಕರಿಯರು. ಆಮೇಲೆ ದರ್ಶನ್ ಅವರು ಫಾದರ್ ಇದ್ರಲ್ಲ ಸರ್ ತೂಗುದೀಪ್ ಅವರು ಇಲ್ಲೇ.
ತಗೋದೀಪ್ ಸಿಂಗ್
ಆಮೇಲೆ ಕಲ್ಪನಾ ಅವರು ಬಂದರು ಸರ್, ಮಾಡ್ಬೇಕಂತೇಳಿ ಎಲ್ಲ ರೆಡಿಯಾಗಿ ಇದು ಆಗಿ ಎಲ್ಲ ಓಕೆ ಆಗಿತ್ತು, ಅವರು ಬರ್ಬೇಕಂತೇಳಿ ಎಲ್ಲ ಬಂದರು. ಒಂದು ಅದು ಆ ಟೈಮ್ ಹೇಳಿದ್ನಲ್ಲ ನಿಮಗೆ, ಇದು ಹಿಂಗಾಯಿತು ಅಂತೇಳಿ ಅವರು
ಕಂಪ್ನಿ ಎಷ್ಟು ಯಾವ ವರ್ಷ ತನಕ ನಡೀತಿತ್ತು ಇದು
ಸರ್ವಸಾಧಾರಣ ಒಂದು ಹತ್ತು ಹದಿನೈದು ಇಪ್ಪತ್ತು ವರ್ಷ ನಡ್ದೈತೆ ನೋಡ್ರಿ.
ಹೇಳಿದ್ನಲ್ಲ ಸರ್, ಸಿಕ್ಸ್ಟಿ ಒನ್ಲಿಂದ ಹಿಡಿದು ಅಪ್ ಟು ಏಯ್ಟಿ ಫೈವ್ವರೆಗೂ it has run.
Company ಇತ್ತು. ಯಾಕೆ ಆಮೇಲೆ ಯಾಕೆ ಬಂದ್ ಮಾಡಿದ್ರು?
ಏಜ್ ಆಯ್ತು ಸರ್ ಅವ್ರಿಗೆ, ಜೊತೆಗೆ ಯಾರೂ ಇದು ಮಾಡಲಿಲ್ಲ. ಆಮೇಲೆ ಇನ್ನೊಂದು ಸೆಕೆಂಡ್ ಏನಂದ್ರೆ ಮ್ಯಾನ್ ಪವರ್ ಪ್ರಾಬ್ಲಮ್ ಸ್ಟಾರ್ಟ್ ಆಯ್ತು ಸರ್ ಅವಾಗ, ಆಳುಗಳು ಕೆಲಸಗಳು ಮಾಡಲಿಕ್ಕೆ ಇದನ್ನು ಮಾಡಲಿಕ್ಕೆ. ಆಮೇಲೆ ಈ ನಾಟಕ ಪಾರ್ಟ್ ಮಾಡೋರು ಅವರೆಲ್ಲ ಏನದು ದೇ ಅವ್ರದ್ದೆಲ್ಲ ಫಿಲ್ಮ್ ಇಂಡಸ್ಟ್ರಿ ಕಡೆ ತಲೆ ಓಡಾಕತ್ತು. ಸೊ ಹೀಗಾಗಿ ಅವರು ಏನು ಮಾಡಿದರು, ಇನ್ನು ಇಷ್ಟಕ್ಕೆ ಯಾಕೆ ಇದನ್ನು ಮಾಡೋದು, ಇದನ್ನು ಯಾಕೆ ಅಂತೇಳಿ ಕ್ಲೋಸ್ ಮಾಡಿದ್ರು. ಅಲ್ಲಿ ಏಯ್ಟಿ ಫೈವಲ್ಲಿ ಕ್ಲೋಸ್ ಮಾಡಿಕೊಂಡ್ರು ಸರ್.
ಅವೆಲ್ಲ ಸಾಮಾನುಗಳನ್ನು ಬೇರೆ ಕಡೆ
ಸಾಮಾನೆಲ್ಲ ಗದಗ ನಮ್ಮದು ವಕಾರ ಇತ್ತು ಸರ್ ಅಲ್ಲಿ, ಅಲ್ಲಿ ಇಟ್ಟಿದ್ದರು. ಅವನು ಅಲ್ಲಿ ಒಂದಿಷ್ಟು ಅಲ್ಲಿ ಕೊಟ್ಟರು. ಆಮೇಲೆ ಇನ್ನೊಂದಿಷ್ಟು ಹೆಚ್ಚಿನ ಸಾಮಾನು ಇಲ್ಲೇ ಇದೆ ಊರಲ್ಲಿದ್ದು, ಅವನು ತಾಳಿಕೋಟೆ ರಾಜು ಅವರು ಇದಾರಲ್ಲ ಅವರು ತೊಗೊಂಡ್ರು ಸರ್. ಎಲ್ಲ ಮ್ಯೂಸಿಕಲ್ ಸಿಸ್ಟಮ್ಸು ಏನೋ ಒಂದಿಷ್ಟು ಫ್ರೇಮ್ಸು ತಾಳಿಕೋಟೆ ರಾಜು ಅವರು ತೊಗೊಂಡ್ರು.
ಆಮೇಲೆ ಯಾರ್ಯಾರಿಗೋ ಕೇಳಿದವ್ರಿಗೆ ಕೊಟ್ಬಿಟ್ರು ಸರ್, ಒಂದಿಷ್ಟು ಫ್ರೀ ಕೊಟ್ಟರು. ಯಾವುದೂ ಹಿಂಗೆ ಅದು ರೊಕ್ಕಕ್ಕೆ ಇಷ್ಟು ಬರಲಿ ಅಷ್ಟು ಬರಲಿ ಅಂತ ಏನಿಲ್ಲ, ಕೊಟ್ಬಿಡೋದು ಅವರು. ನೀನು ನಮ್ಮ ಕಡೆ ನಮ್ಮ ಕಡೆ ಇರೋದೇನೋ ನಿಮ್ಮ ಕಡೆ ನಡೀಲಿ ಮಾಡ್ಕೊಂಡು ಹೋಗ್ರಿ ಅಂತೇಳಿ.
ದೇಸಾಯರಿಗೂ ಮತ್ತು ಕಂದಗಲ್ ಹನುಮಂತರಾಯರಿಗೂ ಒಂದು ಒಳ್ಳೆಯ ಸಂಬಂಧ ಇತ್ತು ಅಂತ.
ಒಳ್ಳೆಯ ಸಂಬಂಧ ಸರ್. ಅವರೇ ನಮ್ಮ ನಾಟಕ ಕಂಪ್ನಿ ಸ್ಟೋರಿ ಇದನ್ನೆಲ್ಲ ಸ್ಕ್ರಿಪ್ಟ್ ಎಲ್ಲ ಬರೆಯೋರೆ ಅವರೇ ನೋಡಿ ಸರ್.
ಕಂದಗಲ್ ಹನುಮಂತರಾಯ.
ಕನ್ಮಂದ ಕನ್ ಕಂದಗಲ್ ಹನುಮಂತರಾಯರು
ಆ ಕಂದಗಲ್ ಹನುಮಂತರಾಯರಂಥ ಕತೆ ಬರೋ ನಮ್ಮ ಕರ್ನಾಟಕ ನಮ್ಮ ಇಂಡಿಯಾದಾಗ ಇಲ್ರಿ.
ಫಸ್ಟ್ ನ್ಯಾ ಒರಿಜಿನಲ್ ಸಿಂಧೂರ್ ಲಕ್ಷ್ಮಣ ಕಿತ್ತೂರು ಚೆನ್ನಮ್ಮದ ಸ್ಟೋರಿ ಇವತ್ತಿಗೂ ನಮ್ಮ ಹತ್ರ ಇದೆ. ಆ ಸ್ಟೋರಿ ಒರಿಜಿನಲ್ ಸ್ಟೋರಿ ಅವನದು ಏನೇನೋ ನಡೆದಿದ್ದು, ಯಾವ್ಯಾವ್ದು ಒಂದು ಘಟನೆ ನಡೆದಿರೋ ಸಿಂಧೂರ್ ಲಕ್ಷ್ಮಣದಾಯಿತು, ಕಿತ್ತೂರು ಎಲ್ಲ ನಮ್ಮ ಹತ್ರ ಬರೆದಿರೋದು ಇವತ್ತು ನಮ್ಮ ಹತ್ರ ಇದೆ ಸರ್. ಅವರೇ ಬರೆದಿದ್ದು. ಬೇರೆ ಎಲ್ಲ ಬುಕ್ ಪ್ರಿಂಟ್ ಆಯಿತು ಸರ್, ಸಿಂಧೂರ್ ಲಕ್ಷ್ಮಣದಾಯಿತು, ಚೆನ್ನಮ್ಮಂದಾಯಿತು, ಎಲ್ಲ ಮಾಡಿದರು. ಬಟ್ ಯಾವುದೂ ಅಷ್ಟೊಂದು ಒರಿಜಿನಾಲಿಟಿ ಯಾವುದೂ ಅವ್ರದ್ದು ಇದನ್ನು ದಾಖಲಾತಿ ಇಲ್ಲ ನಮ್ಮ ಇದರಲ್ಲಿ ಇರೋದು.
ಸೊ ನಿಮ್ಮ ಕಂಪ್ನಿಗಾಗೆ ಬರೆದ ನಾಟಕಗಳವು.
ಹೌದು,
ಸೊ ಇಲ್ಲಿ ಇರ್ತಿದ್ರ ಕಂದಗಲ್ ಹನುಮಂತರಾಯರು ಬಂದು?
ಹಾಂ, ಇಲ್ಲೇ ಇರ್ತಿದ್ರು ಸರ್. ಇದ್ದೇ ಮನೆಗೆ ಅವ್ರು ಇಲ್ಲಿ ನಿಮ್ಗೆ ಅಲ್ಲಿ ಒಳಗಡೆ ಅವರು ಕೂದರು ಜಾಗ ತೋರಿಸ್ತೀನಿ ನಿಮಗೆ, ಅದೇ ಜಾಗದ ಮೇಲೆ ಕುಂತ ಬರೆಯೋದು ಅವರು.
ಓಕೆ. ಹ್ಞೂ ಹ್ಞೂ
ಇಲ್ಲ ಇವರು ನಮ್ಮ ಅಜ್ಜ ಅವರು ಮಲ್ಲನಗೌಡ ದೇಸಾಯಿ ಅವರು ಏನು ಹೇಳ್ತಾರೆ ಅವರು ಇಲ್ಲ ಅಂತಿರಲಿಲ್ಲ, ಬರೆದು ಕೊಟ್ಟೆ ಹೇಳೋರು. ಪಾಪ ಏನೋ ಮುಂದೆ ಅವರು ಕಂಟಿನ್ಯೂ ಆಗಲಿಲ್ಲ, ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿ ಅವ್ರು ತೀರ್ಕೊಂಡ್ರು. ಅಂತಾನೆ ಇರ್ತಿದ್ರು ಸರ್, ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಿದ್ರು ಇವರೆಲ್ಲ. ಅಷ್ಟು ಅವರೆಲ್ಲ ಬರೆದಿರೋದು ಇವತ್ತು ನನ್ನ ಹತ್ರ ದಾಖಲಾತಿ ಎಲ್ಲ with trunk full complete available ಇದೆ, ಸಿಕ್ಕಿ ನನ್ನ ಹತ್ರ ಇದೆ ಸರ್.
ಹ್ಞೂ ಹ್ಞೂ ಓಕೆ.
ಉಳಿದಿರೋದು ಅದೊಂದು ಈ ಕರ್ನಾಟಕ ಕಂಪ್ನಿ ಉಳಿದಿರೋದು ಅದೊಂದು ಉಳಿದಿರೋದು ನಮ್ಮ ಹತ್ರ, ಮಿಕ್ಕಿದ್ದೆಲ್ಲ ಎಲ್ಲ ಕೊಟ್ಬಿಟ್ಟಿದ್ದಾರೆ ಸರ್.
ಬೇಡ, ಹೋ ಎಲ್ಲ ಹೋಗಿದೆ ಅಂಥದ್ದೇನಿಲ್ಲ.
ಹೌದು, ಹೋಗಿದೆ. ಒಳ್ಳೆ ಇದ್ರ ಆ್ಯಕ್ಟರ್ಸ್ ಎಲ್ಲ ಭಾಳ ಮಂದಿ ಕೆಲಸ ಮಾಡಿದ್ದಾರೆ ಸರ್. ಎಚ್ ಪಿ ಸರೋಜಾದೇವಿ ಅಂಕರ್ ಬ್ಯೂಟಿಫುಲ್ ಸರ್. ಕಿತ್ತೂರು ಚೆನ್ನಮ್ಮ ನಾವು ನೋಡಿದ್ವಲ್ಲ, ಕಿತ್ತೂರು ಚೆನ್ನಮ್ಮ ಪಾರ್ಟಿಗೆ ಅಂಕರ ಎತ್ತಿದ ಕೈ ಅವ್ರದ್ದು.
ಹೇಮರೆಡ್ಡಿ ಮಲ್ಲಮ್ಮನ
ಬಿ ಸರೋಜಾದೇವಿ.
ಹಾಂ,
ನಾಟಕದಾಗ ಶ್ರೀಶೈಲ ಮಲ್ಲಿಕಾರ್ಜುನ ಈಶ್ವರ ಒಂದು ಕುಂತಾಗ ಅದು ಹೆಂಗೆ ಗಡ್ರಸ್ ಮ್ಯಾಗ ಬಂದ್ಬಿಡ್ರು, ಇಡೀ ಆ ಟೇಜ್ನ ಕೈ ಮುಗಿಬೇಕು ಮಲ್ಲಮ್ಮನ ಬಂದ್ಲು ಅಂತೇಳಿ ಆ ರೀತಿ ಸೇವ್ ಮಾಡಿದ್ದೆ.
ಕಂಪ್ಲೀಟ್ ನ್ಯಾಚುರಲ್ ಸರ್, ಎಲ್ಲ ನ್ಯಾಚುರಲಿಟಿ. ಏ ತಿರ್ಗ ಸುಧೀ ಸುಧೀರ್ ಇಲ್ಲೇ ಎಷ್ಟೋ ವರ್ಷ ನಮ್ಮ ಕಂಪ್ನ್ಯಾಗ he was an artist sir.
ಕಂಪ್ನಿಯಾಗ ಗುಡಿಗೇರಿ ಕಂಪ್ನಿಯಾಗ ಇದ್ದಾನ.
ಅವರು ಬೋರ್ಡು ಅವನು ಬರಿತಿದ್ರಂತ ಅವ್ರು ಇಲ್ಲಿ.
ಹ್ಞೂ
ಆಮೇಲೆ ಒಳ್ಳೆ ಪಾರ್ಟ್ ಮಾಡೋಕ್ಕಂತ ಅಲ್ಲೇ ನೋಡ್ತಾ ಅವರು ಪಾರ್ಟ್ ಸ್ಟಾರ್ಟ್ ಮಾಡಿದ್ರು ಅವರು ಸುಧೀರ್ ಅವರು. ಎಲ್ಲ ನಡೆದಿದೆ.
ಕೊನೆಯ ದಿನಗಳಲ್ಲಿ ಹೆಂಗಿದ್ರು ಮಲ್ಲಪ್ಪ?
Healthy life sir. ಇದನ್ನೆಲ್ಲ ಬಿಟ್ಟರು, ನಾಟಕ ಕಂಪ್ನಿ ಬಂದ್ ಮಾಡಿದ ಮ್ಯಾಗ ಎಲ್ಲ ಹೊಲಮನಿದು ಜಾಸ್ತಿ ಬಗ್ಗೆ ಇಂಟ್ರೆಸ್ಟ್ ತೋರ್ಸಾಕತ್ರು. ನಾವಿದ್ವಿ ಅವ್ರ ಜೊತೆ. ಒಂದು ಸಣ್ಣದೊಂದು ಆಗಿ ಒಂದು ಒಂದು ಇಪ್ಪತ್ತೈದು ಆಕಳದ್ದು ಒಂದು ಡೈರಿ ಮಾಡಿದರು. ಮಾಡಿ ಒಳ್ಳೆ ಹ್ಯಾಪಿ ಲೈಫ್ ಸರ್. ಏನು ಯಾವುದೋ ಅವ್ರಿಗೆ ಹಿಂಗೆ ಅದು ತನ್ನ ತೊಂದರೆ ಇದು ತೊಂದರೆ ಯಾವುದೂ ಇರಲಿಲ್ಲ. Financially was good everything.
ಯಾವಾಗ ತೀರ್ಕೊಂಡಿದ್ದೆ ಯಾವಾಗ?
ತೊಂಬತ್ನಾಲ್ಕು ಸರ್, ತೊಂಬತ್ನಾಲ್ಕರಲ್ಲಿ Eighty five
ತೊಂಬತ್ನಾಲ್ಕು. ಏಜ್ ಅವಾಗ ಅವ್ರಿಗೆ? Eighty five.
Eighty ಫೈವ್ದಲ್ಲಿ sir. ಇದು ಈ ಟ್ರಂಕು ನಾಟಕ ಕಂಪ್ನಿ ಎಂಬತ್ತೈದನೇ ಇಸ್ವಿಯಾಗೆ ನಾಟಕ ಕಂಪ್ನಿ ಕ್ಲೋಸ್ ಮಾಡಿದ್ರಲ್ಲ ಸರ್ ಇವರು. ಕ್ಲೋಸ್ ಮಾಡಿದಾಗ ಈ ಟ್ರಂಕು ನಮ್ಮ ಗದಗ ವರ್ಕ್ಶಾಪ್ ಇತ್ತು ಸರ್. ಅಲ್ಲಿ ಸಾಕಷ್ಟು ಟ್ರಂಕು ಹೆಚ್ಚೆಚ್ಚನ್ನು ಹೆಚ್ಚೆಚ್ಚು ನೀವು ನಾಟಕ ಕಂಪ್ನಿ ಎಲ್ಲ ತಂದು ಅಲ್ಲಿ ಒಗೆದಿದ್ದರು ಸರ್ ಅಲ್ಲಿ. ಸೊ ಇದೊಂದು ಏನೋ ವಜ್ಜೆ ಐತಿ ಇದು ಅಂತ ಹೇಳಿ ಅಲ್ಲೇ ಇಟ್ಟರು ಸರ್. ಇಟ್ಟಿದ್ದು ಇಟ್ಟಿದ್ದು ಇಟ್ಟು ಅಲ್ಲೇ ಅಲ್ಲೇ ಮೂಲೆಯಾಗಿ ಬಿದ್ದಿತ್ತು ಸರ್ ಇದು. ಯಾರೂ ಒಂದು ದಿವಸ ಓಪನ್ ಮಾಡಿದ್ದಿಲ್ಲ, ಏನಿಲ್ಲ. ಒಮ್ಮೆ ನಾವು ಏನಾಯ್ತು ಸರ್, ಅದು ಆ ಗ್ಯಾರೇಜ್ ಶಿಫ್ಟ್ ಮಾಡ್ಬೇಕಾರೆ ಅವಾಗ ತೆಗೆದು ನೋಡಿದ್ವಿ ಸರ್. ಇದು ತೆಗೆದು ನೋಡಿದಾಗ ಇದು ಕಂಪ್ಲೀಟ್ ಇದರದೇ ಇದು ನಾಟಕ ಕಂಪ್ನಿ ಬುಕ್ ಎಲ್ಲ.
ಹಸ್ತಪ್ರತಿಗಳು.
ಹ್ಞೂ ಸರ್.
ಓಕೆ, ಇವೆಲ್ಲ ಅವ್ರ ಕಂಪನಿಯೊಳಗೆ ಆಡದೆ ಅಂತ ಒಂದಿಷ್ಟು ದಾಖಲೆಗಳಿವೆ.
ಹ್ಞೂ ಹ್ಞೂ ರೀ, ಎಲ್ಲ ಎಸ್ ದಾಖಲೆಗಳಿದ್ದಾವೆ
ಕೊಂಡು ತಂದ ಗಂಡ, ದಾರಿದೀಪ,
ಇವೆಲ್ಲ ಅವ್ರಿಗೆ ಇವರು ಬರೆದಿಟ್ಟಿದ್ದು ಸರ್. ಇವು
ಕಲಬುರಗಿ ಶರಣಬಸವೇಶ್ವರ,
ಇವನೇನು ಬಿಚ್ಚ ಇಲ್ಲ ನೋಡಿ ಸರ್. ನಾವು ಹೆಂಗೆ ಹಿಂಗೆ ತೆಗೆ ಹಿಂಗೆ ಓಪನ್ ಮಾಡೀವಿ, ಇಷ್ಟೇ ನೋಡಿ ಹಿಂಗೆ ಇಟ್ಟಿವಿ. ಇವತ್ತು ನಿಮ್ಮ ಮುಂದೆ ಬಿ ಬಿಸ್ತಾ ಇರೋದು ಈಗ.
ದೈವ ದುರಂತ ಕರ್ಣ, ಎಚ್ ಬಿ ಏಟಿ ಕೃತ, ದೇಸಾಯರ ದರ್ಬಾರ್, ನಾಗಲಿಂಗ ಸ್ವಾಮಿಗಳ ಸಂಕ್ಷಿಪ್ತ ಚರಿತ್ರೆ. ಇಲ್ಲಿ ಬಿಡಪ್ಪಿ. ನೀನು ಸಾವುಕಾರನ, ಗುರುಕುಮಾರೇಶ್ವರ ಪ್ರಸನ್ನ. ಇದು ಬೇರೆ ಬೇರೆಯವರು ಬರೆದಂಥ ಕಿತ್ತೂರು ಚೆನ್ನಮ್ಮ ನಾಟಕಗಳನ್ನು ಒಂದೇ ಕಡೆ ಕಲೆಕ್ಷನ್ ಮಾಡಿದ್ದಾರೆ ಅವರು.
ಹಾಂ ಹಾಂ ಆದ್ರೆ ಇವರು ಬರೆದಿದ್ದು ಮಾತ್ರ ಅದು ಇಲ್ಲೇ ಐತಿ ಸರ್, ಅದು ಇರಾಗ ಇದಾವೆ.
ಶಿವಲಿಂಗ ಶಾಸ್ತ್ರಿಗಳು ಚಿಕ್ಕೋಡಿಯವರು ಬರೆದ ಕಿತ್ತೂರು ಚೆನ್ನಮ್ಮ ಇದು. ವೀರ ಕಿತ್ತೂರು ಚೆನ್ನಮ್ಮ ಅನ ಕೃಷ್ಣರಾಯರು ಬರೆದಂಥ ಒಂದು ಕಾದಂಬರಿ ಇಟ್ಕೊಂಡಿದ್ದಾರೆ. ಅಂದರೆ ರೆಫರೆನ್ಸಿಗೆ ಕಿತ್ತೂರು ಚೆನ್ನಮ್ಮ ನಾಟಕ, ಸಿಟಿ ಬುಕ್ ಸ್ಟಾಲ್ ಹುಬ್ಬಳ್ಳಿ,
ಯಾವುದೋ ಇದೆ ನೋಡಿ ಸರ್, ಕಥನ ಕಂಠರಿವ
ಕಿತ್ತೂರು ಚೆನ್ನಮ್ಮ, ಸ್ವಾತಂತ್ರ್ಯ ಬೆಳವಣಿಗೆ, ರಾಣಿ ಚೆನ್ನಮ್ಮ, ಸದಾಶಿವ ಒಡೆಯರ್ ಬರೆದಂಥ ನಾಟಕ. ಹ್ಞೂ ಹ್ಞೂ
ದಾರಿದೀಪ
ಹಾಂ ಸಿಕ್ಕೋಲ್ಲ.
ಏನೋ ಲಕ್ಕಿ ಯಾವ್ಯಾವ ಅದಾವ ನೋಡಿ ಸರ್ ನಿಮಗೆ.
ಇಲ್ಲೊಂದು ಐತ್ರಿ ಚೆನ್ನಮ್ಮನ ಬುಕ್.
ಹ್ಞೂ
ಅಜ್ಜಿ
ಇವರು ಬಸವರಾಜ್
ಅಜ್ಜಿ ಅದು.
ಏ ಇವರಲ್ರಿ ನಮ್ಮ ರಿಲೇಷನ್ ಇವರು ಮಿನಿಸ್ಟರ್ ಇದ್ರಲ್ಲ ಬಸವರಾಜ್ ಅಂತೇಳಿ ಬಳ್ಳಾರಿ ಅವರು.
ಹ್ಞೂ ಹ್ಞೂ ಹಾಂ ಅವರು. ಹ್ಞೂ ಮಲ್ಲಿಕಾರ್ಜುನ ಕಿತ್ತೂರು ಚೆನ್ನಮ್ಮ ಬರೆದವರು ಕರ್ನಾಟಕ ಶೇಕ್ಸ್ಪಿಯರ್ ಕಂದಗಲ್ಲ ಹನುಮಂತರಾಯರ ಕೃತಿ,
ಹ್ಞೂ ಇಲ್ಲೇ ಐತೆ ನೋಡಿ, ಅದು ಒರಿಜಿನಲ್ ಬರ್ದಿದ್ದು ನೋಡಿ ಸರ್ ಇದು.
Professor M S Desai Sullia. ಬಂಧುಗಳೇ, ಈಗ ನನ್ನ ಕೈಲಿರುವಂಥದ್ದು ಭಾಳ ಅಪರೂಪದ ಪುಸ್ತಕವನ್ನು ನಿಮಗೆ ತೋರಿಸ್ತಾ ಇದ್ದೀನಿ.
ಓ
ಇದು ಹಸ್ತಪ್ರತಿ. ಬಹುಶಃ ಇತ್ತೀಚೆಗೆ ನಮ್ಗೆ ಯಾರಿಗೂ ಸಿಗಲಾರ್ದಂಥ ಹಸ್ತಪ್ರತಿ ದೇಸಾಯರ ಮನೆಯಲ್ಲಿ ಇವತ್ತು ಸಿಕ್ಕಿದೆ. ಇದು ಸುಳ್ಯದ ದೇಸಾಯರ ಶ್ರೀ ಶ್ರೀಶೈಲ ಮಲ್ಲಿಕಾರ್ಜುನ ನಾಟಕ ಸಂಘದಲ್ಲಿ ಆಡ್ತಿದ್ದಂಥ ಒಂದು ಕಿತ್ತೂರ ರಾಣಿ ಚೆನ್ನಮ್ಮ ಅಂತ ಒಂದು ಅದ್ಭುತ ನಾಟಕದ ಹಸ್ತಪ್ರತಿ ಇದು. ಸ್ವತಃ ಕರ್ನಾಟಕದ ಶೇಕ್ಸ್ಪಿಯರ್ ಅಂತ ಹೆಸರಾದಂತಹ ನಮ್ಮ ಕನ್ನಡ ರಂಗಭೂಮಿಯ ಶ್ರೇಷ್ಠ ನಾಟಕಕಾರ ಕಂದಗಲ್ ಹನುಮಂತರಾಯರು ಬರೆದಂತಹ ಹಸ್ತ ಅವರ ಹಸ್ತಪ್ರತಿ ಹಸ್ತಪ್ರತಿ ನಾಟಕ ಇದು. ಅವರ ಹಸ್ತಾಕ್ಷರವನ್ನು ನಾವಿಲ್ಲಿ ಕಾಣ್ಬೋದು.
ಇದನ್ನು ದೇಸಾಯರು ತಮ್ಮ ನಾಟಕ ಕಂಪನಿಗಾಗಿ ಅವರನ್ನು ಸುಳ್ಳಕ್ಕೆ ಕರೆಸಿ ಬರೆಸಿದಂತಹ ನಾಟಕದ ಹಸ್ತಪ್ರತಿ ಅನ್ನು ನೀವೀಗ ನೀವು ನೋಡ್ತಾ ಇರುವಂಥದ್ದು. ಇದು ಖ್ಯಾತ ನಾಟಕರ ಕಂದಗಲ್ ಹನುಮಂತರಾಯರು ಬರೆದಂತಹ ಕಿತ್ತೂರ ಚೆನ್ನಮ್ಮ, ಕಿತ್ತೂರ ರಾಣಿ ಚೆನ್ನಮ್ಮ ನಾಟಕದ ಹಸ್ತಪ್ರತಿ. ಸುಳ್ಳದ ಸುಳ್ಳದ ಶ್ರೀಶೈಲ ಮಲ್ಲಿಕಾರ್ಜುನ ನಾಟಕ ಸಂಘದವರು ಆಡ್ತಿರೋಂತಹ ಆ ಕಂಪನಿಗಾಗಿ ದೇಸಾಯರು ಬರೆಸಿದಂತಹ ನಾಟಕದ ಹಸ್ತಪ್ರತಿ ಇದು. ಕಾರಣಪುರುಷ ಕಲಬುರ್ಗಿ ಶರಣಬಸವೇಶ್ವರರ ಕುರಿತು ಬರೆದಂತಹ ನಾಟಕದ ಹಸ್ತಪ್ರತಿ ಸಹ ಇಲ್ಲಿದೆ. ಇದು ಅವ್ರದ್ದೇನಾ? ಶೇಕ್ಸ್ಪಿಯರ್ ಬರೆದಂತಹ ನಾಟಕದ ಹಸ್ತಪ್ರತಿ ಜೊತೆಗೆ ಇನ್ನೂ ಒಂದಿಷ್ಟು ತಲೆಬರ ಕಾಣಲಾರ್ದಂಥ ಒಂದಿಷ್ಟು ನಾಟಕಗಳ ಹಸ್ತಪ್ರತಿಯನ್ನು ನಾವಿಲ್ಲಿ ಕಾಣ್ಬೋದು. ಚಾಪ್ಲಿನ್, ಓಕೆ.
ಇಲ್ಲಿ ಆಮೇಲೆ ಬರೆದಿದ್ದು, ಮೊದಲು ಇವರ ಬರೆದಿದ್ದು, ಕನಕಲ್ ಹನುಮಂತರಾಯರು ಬರೆದಿದ್ದು. ಅದವನ. ಹ್ಞೂ.